ಜಾಸ್ತಿನೇ ಬಂದೋಬಸ್ತಿಗೂ ಹಾಕೊಂಡಿದ್ದೀವಿ. ಅಲರ್ಟ್ ಆಗಿ ಮಾಡಬೇಕು ಅಂತಲೇ ನಾವು ಪ್ಲ್ಯಾನ್ ಮಾಡ್ತೀವಿ ಯಾವುದೇ ಇದು. ಮತ್ತು ಎಂಟೈರ್ ಸಿಟಿನಲ್ಲಿ ಮತ್ತು ಎನ್ ರೂಟ್ ಸೇರಿಸಿ 99 CCTV ಕ್ಯಾಮ್ರಾಗಳನ್ನ ಕಣ್ಗಾವಲಲ್ಲಿ ಇಡಲಾಗ್ತದೆ. ಎಂಟೈರ್ ರೂಟು CCTV ಕಣ್ಗಾವಲಲ್ಲಿ ಇರ್ತದೆ. ಅದು ಬಿಟ್ಟು ಮತ್ತೆ ಸಿಟಿನಲ್ಲಿ ಸುಮಾರು ಸೆನ್ಸಿಟಿವ್ ಪ್ಲೇಸಲ್ಲಿ CCTV ಹಾಕಲಾಗಿದೆ.
ಡ್ರೋನ್ ಆಲ್ಸೋ ಐತಾ ಡ್ರೋನ್?
ಆಮೇಲೆ 72 ಕ್ಯಾಮ್ರಾಗಳನ್ನು ಅಲ್ಲಿ ಅಂಜನಾದ್ರಿಯಲ್ಲಿ 72 ಕ್ಯಾಮ್ರಾಗಳನ್ನು ಹಾಕೊಂಡಿದ್ದೀವಿ. ಮ್ಯಾಲಿಂದು ಟೆಂಪಲ್ದು ಪೂಜೆ ಮತ್ತು ಟೆಂಪಲ್ ಜನರದ್ದು ಎಲ್ಲ ಇದನ್ನ ನೋಡಲಿಕ್ಕೆ ಈ ಸತಿ ಫಸ್ಟ್ ಟೈಮು ಲೈವ್ ಕವರೇಜು ಕೆಳಗಡೆ ಕಂಟ್ರೋಲ್ ರೂಮ್ ಪಾದಗಟ್ಟೆ ಹತ್ರ ಕಂಟ್ರೋಲ್ ರೂಮ್ ಮಾಡ್ಕೊಂಡಿರ್ತೀವಿ. ಅಲ್ಲಿ ಲೈವ್ ಕವರೇಜ್ ಇರುತ್ತೆ. ಅಲ್ಲಿ ಬಂದೋಬಸ್ತ್ ಇರೋರು ಇರ್ತಾರೆ, ಮೇಲೆ ನೋಡ್ಕೋತಿರ್ತಾರೆ. ಬಟ್ ಅಲ್ಲಿಂದ ನಮ್ಗೆ ಇಲ್ಲಿನ ಮಾಹಿತಿನೂ ಲೈವ್ ಕವರೇಜ್ ಸಿಗಲಿ ಅಂತ. ಆಮೇಲೆ 2 ಡ್ರೋನ್ ಕ್ಯಾಮ್ರಾಗಳಿಂದ ನಾವು ಸಿಟಿನಲ್ಲಿ ಸಂಕೀರ್ತನೆ ಯಾತ್ರೆ ಆಗಿರ್ಬೋದು, ಆಮೇಲೆ ಎಂಟೈರ್ ಅಲ್ಲಿ 2 ದಿವಸ ಡೇ ಆ್ಯಂಡ್ ನೈಟ್ ಡ್ರೋನ್ ಕ್ಯಾಮ್ರಾನು ಕರ್ಕೊಂಡಿರ್ತೀವಿ. ಪೂರ್ತಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಕೊಡದಂತೆಯೇ ನಾವು ಮಾಡ್ತೀವಿ. 23 ಮತ್ತು 24ರಂದು, ಸ್ಪೆಷಲಿ 24ರಂದು ಹನುಮಮಾಲ ವಿಸರ್ಜನೆ ಇರುತ್ತೆ ಅಂಜನಾದ್ರಿಯಲ್ಲಿ. ಅದರ ನಿಮಿತ್ತ ಪ್ರತಿ ವರ್ಷ ಅವರು ಯಾವತ್ತು ಅಂಜನಾದ್ರಿಯಲ್ಲಿ ಹನುಮಮಾಲ ವಿಸರ್ಜನೆ ಇರುತ್ತೆ ಅವತ್ತೇ ಸಂಕೀರ್ತನೆ ಯಾತ್ರೆಯನ್ನು ಮಾಡ್ತಾಯಿದ್ರು. ಈ ಸಲ ನಾಳೆನೇ ಅಂದರೆ 22ನೇ ತಾರೀಕು ಸಂಕೀರ್ತನೆ ಯಾತ್ರೆ ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ. ಗಂಗಾವತಿ ನಗರದಲ್ಲಿ ಸಂಕೀರ್ತನೆ ಯಾತ್ರೆ CB ಇದು APMCಯಿಂದ ಶುರುವಾಗಿ ಕೊಟ್ಟೂರೇಶ್ವರ ಟೆಂಪಲ್ವರೆಗೂ, CB circle, Mahavir circle, Gandhi circle, Basaveshwara circle ಮಾರ್ಗವಾಗಿ ಕೊಟ್ಟೂರೇಶ್ವರ ಟೆಂಪಲ್ ಹತ್ರ ಹೋಗಿ ಕ್ಲೋಸ್ ಆಗುತ್ತೆ. ಬೆಳಗ್ಗೆ 10 ಗಂಟೆಗೆ ಶುರು ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ಒಂದು 2 ಅವರ್ಸಲ್ಲಿ ಮುಗಿದು ಹೋಗುತ್ತೆ. ನಾಳೆ ಅದು ಮುಗಿದ್ರೆ ಇನ್ನು ನಮಗೆ ನಾಡಿದ್ದು 23 ಮಧ್ಯಾಹ್ನ ನಂತರ ಹೊರಗಡೆಯಿಂದ ಬೇರೆ ಬೇರೆ ಜಿಲ್ಲೆಯಿಂದ ಮತ್ತು ಬೇರೆ ರಾಜ್ಯಗಳಿಂದಲೂ ಕೂಡ ಹನುಮ ಮಾಲ ಭಕ್ತಾದಿಗಳು ಬರೋದು ಅಂಜನಾದ್ರಿಗೆ. ಈಗಾಗಲೇ ಸುಮಾರು 50ಕ್ಕಂತೂ ಹೆಚ್ಚು ಬಸ್ಗಳು ಬುಕ್ ಆಗಿದ್ದು ಗೊತ್ತಾಗಿದೆ ನಮಗೆ. ಚಿಕ್ಕೋಡಿಯಿಂದ 45 ಬಸ್ ಬುಕ್ ಆಗಿದೆ ಅಂತ ಗೊತ್ತಾಗಿದೆ, ಗೌರ್ಮೆಂಟ್ ಬಸ್. ಬಟ್ ಇನ್ನೂ ತನಕ ಇವತ್ತು ನಮಗೆ ಮಾಹಿತಿ ಸಿಗ್ತಾ ಇದೆ ಯಾವ ಕಡೆಯಿಂದ ಎಷ್ಟೆಷ್ಟು ಜನ ಬರ್ತಾರೆ ಅಂತ. ಅದಲ್ಲದೆ ತಮ್ಮ ಪ್ರೈವೇಟ್ ವೆಹಿಕಲ್ಸು, ಕ್ರೂಸರ್ಸು, ಕಾರ್ಸು ಅವೆಲ್ಲ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈ ಸತಿ 80ರಿಂದ 1 ಲಕ್ಷ ಜನ ನಾವು ಇಲ್ಲಿ ಮಾಲಾಧಾರಿಗಳು ಬರ್ಬೋದು ಅಂತ ನಿರೀಕ್ಷೆ ಇದೆ. ಸೊ ಇದಕ್ಕಾಗಿ ನಾವು ಪೊಲೀಸ್ ಇಲಾಖೆಯಿಂದ ಈಗಾಗಲೇ ಸಂಪೂರ್ಣ ಸಿದ್ಧತೆ ಜಿಲ್ಲಾಡಳಿತದಿಂದಲೂ ಮಾಡಿಕೊಂಡಾಗಿದೆ. ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಇದರ ಪ್ರಕಾರ ಎಲ್ಲ ಸಿದ್ಧತೆಗಳು ಆಗಿದೆ ನಮ್ಮದು ಮಾಡ್ಕೊಂಡಿದ್ದೀವಿ. ಯಾವ್ಯಾವ ಕಡೆಯಿಂದ ಯಾವ ಥರ ಬಸ್ ಬರುತ್ತೆ, ಯಾವ ವೆಹಿಕಲ್ ಬರುತ್ತೆ, ಮಾಲಾಧಾರಿಗಳಿಂದ ಯಾವ ಕಡೆಯಿಂದ ಬಂದಿದ್ದಾರೆ ಅನ್ನೋದನ್ನ ಎಲ್ಲ ಮಾನಿಟರ್ ಮಾಡಲಿಕ್ಕೆ ಚೆಕ್ ಪೋಸ್ಟ್ಗಳಾಗಿದೆ. ಅಲ್ಲಿ CCTV camera ಇರುತ್ತೆ ಮತ್ತು ವಿಡಿಯೋಗ್ರಾಫರ್ ಇರ್ತಾರೆ. 24/7 ಚೆಕ್ ಪೋಸ್ಟು ರನ್ ಆಗ್ತಾರೆ. ಅದಲ್ಲದೆ 15 ಕಡೆ ಅಂಜನಾದ್ರಿ ಸುತ್ತಮುತ್ತ ನಾವು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಗಂಗಾವತಿ ಕಡೆಯಿಂದ ಬುಕ್ಕಸಾಗರ ಕಡೆಬಾಗಿಲ ಕಡೆಯಿಂದ ಬರ್ತಕ್ಕಂಥ, ಹೊಸಪೇಟೆಯಿಂದ ಬರ್ತಕ್ಕಂಥ ಮಾರ್ಗಕ್ಕೇ ಜಾಸ್ತಿ ಪಾರ್ಕಿಂಗ್ ಪ್ಲೇಸಸ್ ಇದೆ. ಭಾರಿ ವಾಹನಗಳು ಈಗ ಹುಬ್ಬಳ್ಳಿ, ಉಡುಪಿ ಸೈಡಿಂದ ಬರೋರು, ಗದಗ ಸೈಡಿಂದ ಬರೋರು, ಯಾವುದು ಹುಬ್ಳಿ ರೋಡಿಂದ ಯಾರು ಬರ್ತಾರೆ ಅವರೆಲ್ಲರೂ ಹೊಸಪೇಟೆಗೆ ಹೋಗಿ ಕಮಲಾಪುರಕ್ಕೆ ಹೋಗಿ ಬುಕ್ಕಸಾಗರಿಂದ ಕಡೆಬಾಗಿಲ ಕಡೆಯಿಂದಲೇ ಆನೆಗುಂದಿಗೆ ಬರಬೇಕು. ಬಸ್ಸಲ್ಲೇ ಬರೋದು, ಭಾರಿ ವಾಹನದಲ್ಲಿ ಬರೋದು. ಇನ್ನು ಬಸ್ ಬಿಟ್ಟು ಬೇರೆ ಫೋರ್ ವೀಲರು ಮತ್ತು ಯಾವುದು ಟೂ ವೀಲರಲ್ಲಿ ಬರ್ತಾರೆ ಅವರಿಗೆಲ್ಲನೂ ಆ ಕಡೆಯಿಂದ ಬರೋರಿಗೆ ಶಿವಪುರ ಕಡೆಯಿಂದಲೇ ಎಂಟ್ರಿ ಕೊಟ್ಟು ಹನುಮನಾಳು ಅಲ್ಲಿ ಬಂದು ಆ ಕಡೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಸ್ ಮಾತ್ರ ಡೈವರ್ಷನ್ ಆಗುತ್ತೆ, ಶಿವಪುರ ಕ್ರಾಸಿಂದನೇ ಡೈವರ್ಟ್ ಆಗುತ್ತೆ, ಈ ಕಡೆ ಬಿಡಲ್ಲ. ಇಲ್ಲಿ ಒಂದು ರೋಡಲ್ಲಿ ಮುಕ್ಸಾಗರ್ ಕಡೆಯಿಂದಲೇ ಬರಬೇಕು, ಕಮಲಾಪುರ ಮಾರ್ಗವಾಗಿಯೇ ಬರಬೇಕು. ಬಸ್ಸಿಗೆ ಹಾಗೇನೆ ನಾವು ಆನೆಗುಂದಿ ಉತ್ಸವ ಸ್ಥಳದಲ್ಲಿನೇ ಜಾಸ್ತಿ ಜಾಗ ಇರೋದ್ರಿಂದ ಭಾರಿ ವಾಹನಗಳನ್ನು ಅಲ್ಲೇ ಮಾಡ್ಕೊಂಡಿದ್ದೀವಿ. ಟ್ರಾಫಿಕ್ ಸಿಬ್ಬಂದಿಗಳು ಜಾಸ್ತಿ ಅವತ್ತು ಡೆಪ್ಯೂಟ್ ಮಾಡ್ಕೊಳ್ಳಾಗಿದೆ. Because ನಮಗೆ ಮೇನ್ ನಮಗೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಅವತ್ತು ಟ್ರಾಫಿಕ್ ಇರೋದ್ರಿಂದ. ಸೊ ಬೇರೆ ಬೇರೆ ಜಿಲ್ಲೆಗಳಿಂದನೂ ರೇಂಜ್ ಕಡೆಯಿಂದ ಎಲ್ಲ ಹೊರಗಡೆಯಿಂದ ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ಬಂದೋಬಸ್ತಿಗೆ ತೊಗೊಂಡಿದ್ದೀವಿ. ಯಾದಗಿರಿ, ರಾಯಚೂರು ಈ ರೋಡ್, ರಾಯಚೂರು ರೋಡಿಂದ ಬರೋರು ಇಲ್ಲಿ ಸಿಟಿನಲ್ಲಿ ಬಂದು ಇಲ್ಲಿಂದ ಸರ್ಕಲ್ಲು, ನೀಲಕಂಠೇಶ್ವರ ಸರ್ಕಲ್ಲು ಮತ್ತು ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಕಡೆ ಬಾಗಿಲಿಗೆ ಹೋಗಿ, ಹಿಂದಿನ ರೋಡಿಂದ ಹೋಗಿ ಕಡೆ ಬಾಗಿಲ ಕಡೆಯಿಂದಲೇ ಎಂಟ್ರಿ ಆಗ್ತಾರೆ. ಸಿಟಿನಲ್ಲಿ ಹೊರಗಡೆಯಿಂದ ಹನುಮಮಾಲ ಧಾರಿಗಳು ಬರುವುದಕ್ಕೆ ಸಿಟಿನಲ್ಲಿ ಯಾವುದೇ ಎಂಟ್ರಿ ಇಲ್ಲ, ಜಾಮ್ ಆಗುತ್ತೆ ಸಿಟಿನಲ್ಲಿ ಬಂದರೆ. ಹಾಗಾಗಿ ಹೊರಗಡೆನೇ ನಾವು ವ್ಯವಸ್ಥೆ ಮಾಡ್ಕೊಂಡು ಡೈವರ್ಷನ್.
ಮೇಡಮ್, ಈಗ ಗಂಗಾವತಿಯಿಂದ
ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲ್ಲ. ಕೊಪ್ಪಳದಿಂದನೂ ಹುಲ್ಗಿಗೆ ಹೋಗೋರು ಅಥವಾ ಕೊಪ್ಪಳದಿಂದನೂ ಗಂಗಾವತಿಗೆ ಬರೋರ್ಗೂ ಏನೂ ಸಮಸ್ಯೆ ಇಲ್ಲ, ನಾರ್ಮಲ್ ರೂಟಲ್ಲೇ ಓಡಾಡ್ತಾರೆ. ಓನ್ಲಿ ಅಂಜನಾದ್ರಿಗಂತಾನೆ ಮಾಲಾಧಾರಿಗಳು ಬಸ್ಸಲ್ಲಿ ಬಂದರೆ ಮಾತ್ರ ಬಸ್ ರೂಟ್ ಯಾವ ಕಡೆಯಿಂದ ಬಂದ್ರೂ ಹೊಸಪೇಟೆ ಮಾರ್ಗವಾಗಿಯೇ ಬರಬೇಕು, ಕಮಲಾಪುರ ಬುಕ್ಕಸಾಗರ್ ಕಡೆಯಿಂದ.
ಅಂಜನಾದ್ರಿಗೆ ಅಷ್ಟೇ. ಹುಬ್ಳಿ, ಗದಗ.
ಆ ಥರ ಇಲ್ಲ, ಅಲ್ಲೆಲ್ಲೇನೆ ಮಾಡ್ಕೊಟ್ಟಿದ್ದೀವಿ. ಸಿಟಿ ಎಂಟ್ರಿ ಒಂದು ಅವಾಯ್ಡ್ ಮಾಡಿಸಿ ನೇರವಾಗಿ ಅವರಿಗೆ ಎಲ್ಲಿ ಜಾಮ್ ಆಗದೆ ಇರೋ ಥರ ಕಳಿಸ್ಕೊಡುವ ವ್ಯವಸ್ಥೆ ಮಾಡ್ತೀವಿ.
ಮೇಡಮ್, ಸಿಬ್ಬಂದಿ.
ಅದನ್ನು ನಾವು ಈಗಾಗಲೇ ಮೂರು ನಾಲ್ಕು ಜಿಲ್ಲೆ ಅಂದರೆ ನಮ್ಮದು ಸೇರಿಸಿ ನಾಲ್ಕು ಜಿಲ್ಲೆಯಿಂದಲೇ ಕರ್ಕೊಂಡಿದ್ದೀವಿ.
ನಾಲ್ಕು ಜಿಲ್ಲೆ ಯಾವ ಮೇಡಮ್?
ಕೊಪ್ಪಳ ಸೇರಿ ಬಳ್ಳಾರಿ ರೇಂಜ್, ರಾಯಚೂರು, ವಿಜಯನಗರ, ಬಳ್ಳಾರಿ, ಬಳ್ಳಾರಿ ವಲಯದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿರ್ತಾರೆ. ಟೋಟಲ್ ನಾವು ಇಲ್ಲಿ ಗಂಗಾವತಿ ಟೌನಿಗೆ ಬಂದೋಬಸ್ತಿಗೆ ನಾಳೆ ಸಂಕೀರ್ತನೆ ಯಾತ್ರೆ ಸೇರಿ ಮತ್ತೆ ಕಂಟಿನ್ಯೂಸ್ 3 ದಿವಸನೂ ಬಂದೋಬಸ್ತ್ ಇಲ್ಲಿನೂ ಕಂಟಿನ್ಯೂ ಇರುತ್ತೆ ಸಿಟಿನಲ್ಲಿ. ಸೊ ಆ ಬಂದೋಬಸ್ತಿಗೆ ಒಬ್ಬರು ಅಡಿಷ್ನಲ್ SP rank ಅವರು ಇರ್ತಾರೆ, ಇಬ್ಬರು DSP, CPI 11 ಜನ, PSI 25 ಜನ, ASI 46, HCPC 494 ಜನ,
ಸ್ವಲ್ಪ ರಿಪೀಟ್ ಸರ್.
ಸರ್.
ಜೆರಾಕ್ಸ್ 200 ಜನ ತೊಗೊಂಡಿದ್ದೀವಿ. ಇಲ್ಲೊಂದು 200, ಅಲ್ಲೊಂದು 300 ಡಿವೈಡ್ ಮಾಡ್ಕೋತೀವಿ. ಹಂಗೆ DR ಕೊಡ್ತೀನಿ, DR 6 ಹಾಕೋತೀವಿ.
ಸಿಬ್ಬಂದಿ ಹೇಳ್ಬಿಟ್ಟು ನೋಡಿ, ಜೆರಾಕ್ಸ್ ಕಾಪಿ.
ಆಮೇಲೆ ನಮಗೆ KSRP ಒಟ್ಟು 5 ಬರ್ತದೆ ಎರಡು ಕಡೆ ಸೇರಿ. ಆಮೇಲೆ ಅಲ್ಲಿ ಗಂಗಾವತಿ ಹೇಳ್ತೀನಿ ನೋಡಿ ಇನ್ನೊಂದ್ಸಲ, ASP ಒಬ್ಬರು, ಅಡಿಷ್ನಲ್ SP rank ಒಬ್ಬರು, DSP ಇಬ್ಬರು ಇರ್ತಾರೆ ಈ ಸಿಟಿನಲ್ಲಿ. CPI 11 ಜನ ಇರ್ತಾರೆ, CPI rank inspector rank ಅಧಿಕಾರಿಗಳು, PSI rank ಅಧಿಕಾರಿಗಳು 25 ಜನ ಇರ್ತಾರೆ, ASI rank ಅಧಿಕಾರಿಗಳು 46 ಜನ ಇರ್ತಾರೆ. HCPC ಸೇರಿ 494 ಜನ ಹಾಕೊಂಡಿದ್ದೀವಿ ಸಿಟಿನಲ್ಲಿ. ಹೋಮ್ ಗಾರ್ಡ್ಸು 250 ಜನ ನಾಳೆ ಬಂದೋಬಸ್ತಿಗೆ. DR ಒಂದು 6, KSRP 2 ನಾಳೆ.
ಹಾಗೆ ನಾಡಿದ್ದು 23 ಮತ್ತು 24 ಅಂಜನಾದ್ರಿಯಲ್ಲಿ ಅಲ್ಲಿ ಒಬ್ಬರು ಅಡಿಷನಲ್ SP ಇರ್ತಾರೆ. DSP 4 ಜನ, CPI 14 ಜನ ಅಲ್ಲಿ. ಆಮೇಲೆ PSI 29, ASI 54, HCPC ಎಲ್ಲ ಸೇರಿ 473 ಜನ. ಹಾಗೆ ಹೋಮ್ ಗಾರ್ಡ್ಸ್ 250, 6 DR, 3 KSRP ಇರುತ್ತೆ. ಒಟ್ಟು 5 KSRP ನಮಗೆ ಬರ್ತಾ ಇದೆ ಅಲ್ಲಿ. ಅಲ್ಲದೆ ನಾವು ಓವರಾಲ್ ಇನ್ಚಾರ್ಜ್ ಇರ್ತೀವಿ SP, ಇಬ್ಬರು ಅಡಿಷನಲ್ SP ಬರ್ತಾ ಇದ್ದಾರೆ ಹೊರಗಡೆ.